ಬೆಳಗಿನ ಸಮಯ ಏಳೂವರೆ ಗಂಟೆ. ಮಕ್ಕಳು ಹರೀಶ್ ಭವ್ಯರಿಗೆ ಹಾಫ್ ಡೇ ಸ್ಕೂಲ್ ಆಗಿದ್ದರಿಂದ ಇಬ್ಬರು ರೆಡಿಯಾಗಿ ಹೊರಗೆ ಬರುತ್ತಾರೆ. ಅಣ್ಣಯ್ಯ, ಈ ದಿನ ನಮ್ ಜೊತೆ ಸ್ಕೂಲ್ಗೆ ಯಾರೂ ಬರ್ತಾ ಇಲ್ವಾ? ಅದೇ ನಂಗೂ ಅರ್ಥವಾಗ್ತಿಲ್ಲ ತಂಗಿ. ಒಂದು ದಿನ ಸ್ಕೂಲ್ಗೆ ಬಂದ ಅಜ್ಜಿ ಎರಡನೇ ದಿನ ಬರಲ್ಲ ಅಂತಂದ್ಲು. ಆ ದಿನ ನಮ್ ಜೊತೆ ಸ್ಕೂಲ್ಗೆ ಬಂದ ತಾತಯ್ಯ ಮಾರನೇ ದಿನ ಬರಲ್ಲ ಅಂದ್ರು. ಆ ದಿನ ಬಂದ ಅಪ್ಪ ಮತ್ತೊಂದ್ ದಿನ ಬರಲ್ಲ ಅಂತ ಹೇಳಿದ್ರು. ಕಡೆಗೆ ನೋಡಿದ್ರೆ ಈ ದಿನ ನಮ್ ಜೊತೆಗೆ ಯಾರು ಸ್ಕೂಲ್ಗೆ ಬರೋದಿಲ್ಲ, ನಾವಿಬ್ರೇ ಇದ್ದೀವಿ ತಂಗಿ. ಅಜ್ಜಿ ಅಜ್ಜಿ ಸ್ಕೂಲ್ಗೆ ಟೈಮ್ ಆಗ್ತಿದೆ, ಬಾ ಅಜ್ಜಿ ಹೋಗೋಣ ಎಂದು ಭವ್ಯ ಗಟ್ಟಿಯಾಗಿ ಕೂಗುತ್ತಾಳೆ. ಶಾರದಾ ಮನೆಯೊಳಗಿಂದ ಮಕ್ಕಳ ಹತ್ರ ಬರ್ತಾಳೆ. ನಾನು ನಿಮ್ ಜೊತೆಗೆ ಮರುಭೂಮಿಗಾಗಿ ಬರ್ತೀನಿ ಕಣೋ ಮೊಮ್ಮಗನೇ, ನಿಮ್ ಸ್ಕೂಲಿಗೆ ಮಾತ್ರ ಬರಲ್ಲಪ್ಪ. ಅಲ್ಲಿ ಏನ್ ನಡೆಯುತ್ತೋ ನಿಮಗ್ ಗೊತ್ತಿಲ್ಲ, ನಂಗೊತ್ತು. ಅದಕ್ಕೆ ನಾನು ಸ್ಕೂಲ್ಗೆ ಬರಲ್ಲ, ನಿಮ್ ತಾತನ್ ಕರ್ಕೊಂಡ್ ಹೋಗಿ ಎಂದು ಶಾರದಾ ಹೇಳುತ್ತಲೇ ಪ್ರಸಾದ್ ಆವೇಶದಿಂದ ಮನೆಯೊಳಗಿಂದ ಬರ್ತಾನೆ. ಏನೇ ಶಾರದಾ, ಮಕ್ಕಳ ಜೊತೆ ನೀನ್ ಹೋದ್ರೆ ಹೋಗು, ಇಲ್ಲ ಅಂದ್ರೆ ಇಲ್ಲ, ಅದು ನಿನ್ನಿಷ್ಟ. ನನ್ನನ್ ಕರ್ಕೊಂಡ್ ಹೋಗು ಅಂತ ಯಾಕೆ ಹೇಳ್ತಾ ಇದೀಯಾ? ಈಗ ನಿಮ್ಮನ್ ಕರ್ಕೊಂಡ್ ಹೋಗಿ ಅಂತ ಹೇಳಿದ ತಕ್ಷಣ ಏನಾಗುತ್ತೆ ರೀ? ಏನೂ ಆಗಲ್ಲ ಅಂದಿರುವಾಗ ನೀನೇ ಮಕ್ಕಳ ಜೊತೆ ಹೋಗು ಶಾರದಾ, ನಾನು ಹೊಲದ ಹತ್ರಕ್ಕೆ ಹೋಗ್ತಾ ಇದ್ದೀನಿ. ನಾನಾ? ನನಗ್ ಹೇಗಾಗುತ್ತೆ ಹೇಳಿ? ಮೊದಲೇ ನನಗೆ ಮೊಣಕಾಲು ನೋವು, ಅಷ್ಟು ದೂರ ಹೇಗೆ ನಡೀತೀನಿ ಹೇಳಿ? ನಿಜಕ್ಕೂ ನಿಮ್ಗೇನಾಗಿದೆ ಈ ದಿನ? ನಮ್ ಜೊತೆ ಸ್ಕೂಲ್ಗೆ ಯಾಕೆ ಬರಲ್ಲ ಅಂತ ಇದ್ದೀರಾ? ಬಿಸಿಲು ಕಾಲ ಅಂತ ನೀವು ಮನೆಯಲ್ಲಿ ಮಲಗದೆ ಸ್ಕೂಲಲ್ಲಿ ಮಲ್ಕೋತಾ ಇದ್ದೀರಲ್ಲ, ಅದಕ್ಕೆ ನಿಮ್ಮ ಪ್ರಿನ್ಸಿಪಾಲ್ ಮೇಡಮ್ ಸತ್ಕಾರ ಏರ್ಪಾಟು ಮಾಡ್ತೀನಿ ಅಂತ ಹೇಳಿದಳು ಮೊಮ್ಮಗನೇ. ಆ ಸತ್ಕಾರ ನನಗಿಂತ ನಿಮ್ಮ ಅಜ್ಜಿಗೆ ಚೆನ್ನಾಗಿರುತ್ತೆ, ಹೋಗಿ ಹೋಗಿ ನಿಮ್ಮ ಅಜ್ಜಿನೇ ಕರ್ಕೊಂಡು ಹೋಗಿ ಎಂದು ಹೇಳುತ್ತಲೇ ಹರೀಶ್ ಭವ್ಯ ಇಬ್ಬರು ಸೇರಿ ಶಾರದಾಳ ಅಕ್ಕಪಕ್ಕ ನಿಂತ್ಕೊಂಡು, ಬಾ ಅಜ್ಜಿ ಸ್ಕೂಲ್ಗೆ ಟೈಮ್ ಆಗ್ತಾ ಇದೆ, ಬಾ ಅಜ್ಜಿ ಎಂದು ಮಕ್ಕಳು ಗಲಾಟೆ ಮಾಡ್ತಾ ಇರ್ತಾರೆ. ಪ್ರಸಾದನ ಕಡೆಗೆ ಕೋಪದಿಂದ ನೋಡುತ್ತಾಳೆ ಶಾರದಾ. ಪ್ರಸಾದ್ ನಗುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾನೆ. ಆಗ ಶಾರದಾ ತನ್ನಲ್ಲಿ ತಾನು, ಅಮ್ಮೋ, ಮಕ್ಕಳ ಜೊತೆ ಸ್ಕೂಲ್ಗೆ ಹೋದ್ರೆ ಮಕ್ಕಳು ಸ್ಕೂಲ್ನಲ್ಲಿ ಮಲ್ಕೋತಾರೆ, ನೀವು ಗೋಡೆ ಕುರ್ಚಿ ಹಾಕ್ಬೇಕು ಅಂತ ಆ ಪ್ರಿನ್ಸಿಪಾಲ್ ನನ್ನ ಹತ್ರ ಗೋಡೆ ಕುರ್ಚಿ ಹಾಕಿಸ್ತಾಳೆ, ಈಗ ಹೇಗೆ ಮಕ್ಕಳಿಂದ ಹೇಗೆ ತಪ್ಪಿಸ್ಕೋಬೇಕು ಎಂದು ಅಂದುಕೊಳ್ಳುತ್ತಾ ಇರುವಾಗ Anamika ಅವರ ಹತ್ರಕ್ಕೆ ಬರ್ತಾಳೆ. ಮಕ್ಕಳೇ, ಏನು ನೀವಿನ್ನು ಸ್ಕೂಲ್ಗೆ ಹೋಗ್ಲಿಲ್ವಾ? ನಮ್ಮನ್ನ ಸ್ಕೂಲ್ ಹತ್ರ ಕರ್ಕೊಂಡು ಹೋಗೋದಕ್ಕೆ ಅಜ್ಜಿ ತಾತಯ್ಯ ಡ್ಯಾಡಿ ಯಾರು ಬರ್ತಾ ಇಲ್ಲ ಮಮ್ಮಿ ಎಂದು ಹೇಳುತ್ತಲೇ ಶಾರದಳಿಗೆ ಸೊಸೆ ಅನಾಮಿಕಳನ್ನು ಸಿಕ್ಕಿಸುವ ಆಲೋಚನೆ ಬರುತ್ತೆ ಶಾರದಳಿಗೆ. ಸೊಸೆ, ನಿಮ್ಮ ಮಾವಯ್ಯ ಹೊಲದ ಕೆಲ್ಸಕ್ಕೆ ಹೋಗಿದ್ದಾನೆ, ಮಗ ಏನೋ ಕೆಲ್ಸ ಇದೆ ಅಂತ ಹೊರಟೋಗಿದ್ದಾನೆ, ಈ ಮೊಣಕಾಲು ನೋವಿನಿಂದ ನಾನು ಅಲ್ಲಿವರೆಗೆ ನಡೆಯಲಾರೆ, ಸ್ಕೂಲ್ ಹತ್ರ ಮಕ್ಕಳನ್ನ ಬಿಟ್ಟು ಬಾರೆ. ಸರಿಯತ್ತೆ ಮಕ್ಕಳೇ, ಬನ್ನಿ ಸ್ಕೂಲ್ಗೆ ಹೋಗೋಣ ಎಂದು Anamika ಮಕ್ಕಳಿಬ್ಬರನ್ನು ಕರ್ಕೊಂಡು ಮನೆಯಿಂದ ಹೊರಡುತ್ತಾಳೆ.
ಹೋಗು ಸೊಸೆ ಹೋಗು, ಸ್ಕೂಲ್ಗೆ ಹೋದ ಮೇಲೆ ಆ ಕೋಪಿಷ್ಟೆ ಪ್ರಿನ್ಸಿಪಾಲು ನಿನ್ ಹತ್ರ ಒಂದ್ ಗಂಟೆ ಗೋಡೆ ಕುರ್ಚಿ ಹಾಕಿಸ್ತಾಳೆ. ಆಗ ನೀನು ಕೂಡ ಮಕ್ಕಳ ಹತ್ರ ನಾಳೆಯಿಂದ ಸ್ಕೂಲ್ಗೆ ಹೋಗಲಾರೆ ಎಂದು ಅಂದುಕೊಳ್ಳುತ್ತಾ ಮನೆಯೊಳಗೆ ಹೋಗುತ್ತಾಳೆ. ಇನ್ನು Anamika ಮಕ್ಕಳನ್ನು ಕರ್ಕೊಂಡು ಸ್ಕೂಲ್ಗೆ ಬರ್ತಾಳೆ. ಸ್ಕೂಲ್ ಹೊರಗಿರುವ ಪ್ರಿನ್ಸಿಪಾಲ್ ಅನಾಮಿಕಳನ್ನು ನೋಡಿ, ಏನಮ್ಮ Anamika, ಸ್ಕೂಲಲ್ಲಿ ನಿನ್ ಮಕ್ಕಳು ಏನ್ ಮಾಡ್ತಾ ಇದ್ದಾರೋ ನಿನ್ ಗೊತ್ತಾ? ತುಂಬಾ ತುಂಟತನ ಮಾಡ್ತಾ ಇದ್ದಾರೆ ಮೇಡಮ್. ಮನೆ ಹತ್ರ ಕೂಡ ಅಷ್ಟೇ ರೀ, ತುಂಬಾ ತುಂಟತನ ಮಾಡ್ತಾ ಇದ್ದಾರೆ. summer ಅಲ್ಲಿ ಕೂಡ ಸ್ಕೂಲ್ ಇಟ್ಬಿಡಿ. ನಾನು ಮಾತಾಡ್ತಾ ಇರೋದು ಅವ್ರು ಮಾಡ್ತಿರುವ ತುಂಟತನದ ಬಗ್ಗೆ ಅಲ್ಲ Anamika. ಅಂದ್ರೆ ನನ್ ಮಕ್ಕಳು ತುಂಟತನ ಮಾಡ್ತಿಲ್ವಾ ಮೇಡಮ್? ಚೆನ್ನಾಗಿ ಸ್ಕೂಲ್ ರೂಮ್ ಅಲ್ಲಿ ಕೂತ್ಕೊಂಡು ಶ್ರದ್ಧೆಯಿಂದ ಓದ್ತಾ ಇದ್ದಾರಾ? ವಾರೆವಾ ಮಕ್ಕಳೇ, ನಿಮ್ಮನ್ನ ನೋಡಿ ನಾನು ಎಷ್ಟು ಗರ್ವ ಪಡ್ತಾ ಇದ್ದೀನಿ. ನೀವು ಮನೆಗೆ ಬಂದ್ಮೇಲೆ ನಿಮ್ಗಿಷ್ಟವಾದ ಪಾಯಸ ಮಾಡಿ ಕೊಡ್ತೀನಿ, ಸಂತೋಷವಾಗಿ ತಿನ್ಬೋದು ಎಂದು ಸಂತೋಷ ಪಡುತ್ತಾ Anamika ಹೇಳುತ್ತಲೇ ಹರೀಶ್ ಭವ್ಯ ಕೂಡ ಆನಂದ ಪಡುತ್ತಾ ಪಾಯಸ ಆಗ್ಲೇ ತಿಂತಾ ಇರೋ ಹಾಗೆ ಊಹಿಸ್ಕೋತಾರೆ. ಮಮ್ಮಿ, ಪಾಯಸ ತುಂಬಾ ಚೆನ್ನಾಗಿದೆ, ಇನ್ ಸ್ವಲ್ಪ ಹಾಕು, ನಂಗ್ ಕೂಡ ಹಾಕು ಮಮ್ಮಿ ಎಂದು ಅನ್ನುತ್ತಿದ್ದರೆ ಪ್ರಿನ್ಸಿಪಾಲ್ ಕೋಪದಿಂದ ನೋಡುತ್ತಾ ಹೀಗಂತಾಳೆ, ಏ ಮಕ್ಕಳೇ, ಆ ಊಹೆಯಿಂದ ಹೊರಗ್ ಬನ್ನಿ, ಈಗ ನೀವು ಸ್ಕೂಲಲ್ಲಿದ್ದೀರಾ ಎಂದು ಗಟ್ಟಿಯಾಗಿ ಪ್ರಿನ್ಸಿಪಲ್ ಮೇಡಮ್ ಅನ್ನುತ್ತಲೇ ಹರೀಶ್ ಭವ್ಯರು ಅಯೋಮಯದಿಂದ ನೋಡ್ತಾ ಇರ್ತಾರೆ. ಮಕ್ಕಳೇ, ಸ್ಕೂಲಲ್ಲಿ ನೀವು ಇಷ್ಟು ಚೆನ್ನಾಗಿರ್ತೀರಲ್ಲ, ಮನೆಗೆ ಬಂದ ಮೇಲೆ ಯಾಕೆ ಅಷ್ಟೆಲ್ಲ ತುಂಟತನ ಮಾಡ್ತೀರಾ? ನನ್ಗರ್ಥವಾಗ್ತಿಲ್ಲ. ನಿಮಗೇನಾದ್ರೂ ಅರ್ಥವಾಯ್ತಾ ಮೇಡಮ್? ನಿನ್ನ ಮಕ್ಕಳ ಬಗ್ಗೆ ನಾನು ಹೇಳೋದನ್ನ ಪೂರ್ತಿಯಾಗಿ ಕೇಳು Anamika. ಹೇಳಿ ಮೇಡಮ್, ನಿಮ್ಮ ಸ್ಕೂಲಲ್ಲಿ ನನ್ನ ಮಕ್ಕಳು ಇರೋ ಹಾಗೆ ಯಾರೂ ಇರ್ತಾ ಇಲ್ವಾ? ನನ್ನ ಮಕ್ಕಳಿಗೆ ಬೆಸ್ಟ್ ಸ್ಟೂಡೆಂಟ್ಸ್ ಅವಾರ್ಡ್ ಏನಾದ್ರೂ ಕೊಡ್ತಾ ಇದ್ದೀರಾ? ಅಯ್ಯಯ್ಯೋ ಕೊಡಿ ಮೇಡಮ್, ನಾನೇನಕ್ಕೆ ಬೇಡ ಅಂತೀನಿ, ಕೊಡಿ ಮೇಡಮ್. Anamika, ನಿನ್ನ ಮಕ್ಕಳು ಬೆಸ್ಟ್ ಮಕ್ಕಳಲ್ಲ, ವೇಸ್ಟ್ ಮಕ್ಕಳು. ನಿನ್ನ ಮಕ್ಕಳಿಗೆ ಬೆಸ್ಟ್ ಸ್ಟೂಡೆಂಟ್ಸ್ ಅವಾರ್ಡ್ಸ್ ಅಲ್ಲ, ಬೆಸ್ಟ್ ಸ್ಲೀಪಿಂಗ್ ಅವಾರ್ಡ್ ಕೊಡ್ತೀವಿ. ಅದೇನು ಮೇಡಮ್ ಒಂದೇ ಸಲ ಅಂತ ಮಾತಂದ್ಬಿಟ್ರಿ? ನಿನ್ನ ಮಕ್ಕಳನ್ ಕೇಳಿ, ಅವರು ಸ್ಕೂಲಿಗೆ ಬಂದು ಏನ್ ಮಾಡ್ತಾ ಇದ್ದಾರೋ ಅವರ ಬಾಯಿಂದಾನೆ ಹೇಳ್ತಾರೆ. ಕೇಳಿ. ಹರೀಶ್, ಭವ್ಯ, ನೀವು ಸ್ಕೂಲ್ಗೆ ಬಂದು ಏನ್ ಮಾಡ್ತಾ ಇದ್ದೀರಾ? ನಿಮ್ಮ ಅಮ್ಮಂಗೆ ಅರ್ಥವಾಗುವ ಹಾಗೆ ಹೇಳಿ. ಮಮ್ಮಿ, ನಾನು ತಂಗಿ ಸ್ಕೂಲ್ಗೆ ಬರ್ತಲೇ ಫ್ಯಾನ್ ಗಾಳಿ ತಣ್ಣಗೆ ತಗಲ್ತಾ ಇರುತ್ತೆ, ಇಬ್ರು ಹಾಯಾಗಿ ಮಲ್ಕೋತೀವಿ ಎಂದು ಹೇಳುತ್ತಲೇ Anamika ಏನು ಮಾತನಾಡದೆ ಮೌನವಾಗಿದ್ದು ಬಿಡುತ್ತಾಳೆ. ಕೇಳಿದ್ರಾ, ಸ್ಕೂಲ್ಗೆ ಬಂದ ನಿಮ್ ಮಕ್ಕಳು ಮಾಡ್ತಾ ಇರುವ ಕೆಲಸ ಏನೋ ನಿಮ್ಗೆ ತಿಳಿತಾ? ಹೌದಾ ಮೇಡಮ್, ಈ ವಿಷಯ ನಂಗೆ ಗೊತ್ತಿಲ್ಲ ಮೇಡಮ್. ನಿಮ್ ಅತ್ತೆ ಕರ್ಕೊಂಡ್ ಬಂದಾಗ ಹೇಳ್ದೆ, ನಿಮ್ ಮಾವಯ್ಯ ಮಕ್ಕಳನ್ನು ಕರ್ಕೊಂಡ್ ಬಂದಾಗ ಕೂಡ ಹೇಳ್ದೆ, ನಿನ್ನ ಗಂಡನ ಹತ್ರ ಕೂಡ ಹೇಳಿದ್ನಲ್ಲ Anamika, ಮತ್ತೆ ಇವ್ರ್ಯಾರು ನಿಂಗೆ ಹೇಳಿಲ್ವಾ? ನನ್ಗೆ ಯಾರು ಹೇಳಿಲ್ಲ ಮೇಡಮ್. ಅವರು ಚೆನ್ನಾಗಿ ಓದ್ಕೋತಾ ಇಲ್ಲ, ಪಕ್ಕದವರನ್ನು ಕೂಡ ಓದ್ಕೊಳ್ಳೋದಕ್ಕೆ ಬಿಡಲ್ಲ, ಅವ್ರವ್ರ ಕ್ಲಾಸ್ ರೂಮ್ ಅಲ್ಲಿ ಹಾಯಾಗಿ ಮಲ್ಕೊಂಡಿರ್ತಾರೆ. ಹೀಗೆ ಮಕ್ಕಳು ಮಲಗಿದ್ರೆ ಮಕ್ಕಳ ಜೊತೆ ಬಂದವರನ್ನು ಗೋಡೆ ಕುರ್ಚಿ ಹಾಕಿಸ್ತೀನಿ ಅಂತ ಹೇಳಿದೆ. ಈಗ ನೀವು ಗೋಡೆ ಕುರ್ಚಿ ಹಾಕಿ, ಆಗ ನೀವು ನಿಮ್ಮ ಮಕ್ಕಳನ್ನ ಕಂಟ್ರೋಲ್ ಮಾಡಿಸ್ಕೋತೀರಾ. ಸ್ಕೂಲಲ್ಲಿ ಮಲ್ಕೊಳ್ಳೋದು ಅಂದ್ರೆ ಏನು ರೀ? ಏನ್ ಮಾಡೋದು ಮೇಡಮ್, ಬಿಸಿಲು ಕಾಲ ಅಂತ ಮನೆಯೆಲ್ಲ ಬಿಸಿಯಾಗಿ ಇದ್ದೆ ಅಂತ ಮಕ್ಕಳು ರಾತ್ರಿ ಹೊತ್ತು ನಿಜಕ್ಕೂ ಮಲ್ಕೋತಾ ಇಲ್ಲ. ಅದಕ್ಕೆ ಹೀಗೆ ಸ್ಕೂಲ್ಗೆ ಬಂದು ಮಲ್ಕೋತಾ ಇರೋ ಹಾಗಿದೆ ಮೇಡಮ್. Sorry teacher. ಸಾರಿ ಏನಕ್ಕೆ Anamika, ಈಗ ನೀನು ಗೋಡೆ ಕುರ್ಚಿ ಹಾಕು ಎಂದು ಪ್ರಿನ್ಸಿಪಾಲ್ ಮೇಡಮ್ ಹೇಳುತ್ತಾ ಇದ್ದಾರೆ. ಇನ್ನು ಅಲ್ಲಿರುವುದು ಅಷ್ಟು ಒಳ್ಳೆಯದಲ್ಲ ಎಂದುಕೊಂಡು, ನಾಳೆಯಿಂದ ಹಾಗೆ ನಡೆಯದ ಹಾಗೆ ನೋಡ್ಕೋತೀನಿ ಮೇಡಮ್, ಈ ದಿನ ಬಿಟ್ಬಿಡಿ ಎಂದು ಹೇಳಿ ಮಕ್ಕಳನ್ನು ಅಲ್ಲಿ ಬಿಟ್ಟು Anamika ಓಟ ಕೇಳುತ್ತಾಳೆ. ಇನ್ನು ಆಯಾಸ ಪಡುತ್ತಾ Anamika ಮನೆಗೆ ಬರುತ್ತಾಳೆ. ಏನೇ ಸೊಸೆ, ಆಗ್ಲೇ ಬಂದ್ಬಿಟ್ಯಾ? ಹೋಗಿ ಒಂದ್ ಗಂಟೆ ಕೂಡ ಆಗಿಲ್ವಲ್ಲ ಎಂದು ಶಾರದಾ ಕೇಳುತ್ತಲೇ ಅನಾಮಿಕಳಿಗೆ ಕೋಪ ಬರುತ್ತೆ. ಕೇಳ್ತಾ ಇದ್ರೆ ಹಾಗೆ ಯಾಕೆ ನೋಡ್ತಾ ಇದೀಯಾ? ಮಕ್ಕಳು ಸ್ಕೂಲಲ್ಲಿ ಮಲ್ಕೋತಾ ಇದ್ದಾರೆ ಅಂತ ಹೀಗೆ ಮತ್ತೊಂದು ಸಲ ಮಲಗಿದ್ರೆ ಗೋಡೆ ಕುರ್ಚಿ ಹಾಕಿಸ್ತೀನಿ ಅಂತ ಪ್ರಿನ್ಸಿಪಾಲ್ ಮೇಡಮ್ ಹೇಳಿದ್ಲು ಅಂತ ನೀವು ನಂಗೆ ಯಾಕೆ ಹೇಳಿಲ್ಲ ಅತ್ತೆ? ಅಂದ್ರೆ ಈಗ ನೀನು ತಪ್ಪಿಸ್ಕೊಂಡ್ ಬಂದ್ಯಾ? ಹೌದು ಅತ್ತೆ ಎಂದು ಹೇಳುತ್ತಲೇ ಶಾರದಾ ಡಲ್ ಆಗಿ ಫೇಸ್ ಇಡುತ್ತಾಳೆ. ಅದು ನೋಡಿದ Anamika, ನಾನು ಗೋಡೆ ಕುರ್ಚಿಯಿಂದ ತಪ್ಪಿಸ್ಕೊಂಡಿದ್ದಕ್ಕೆ ನೀವು ಫೀಲ್ ಆಗ್ತಾ ಇರೋ ಹಾಗಿದೆ ಅಲ್ಲ? ಛೇಛೆ, ಅಂತದೆಲ್ಲ ಇಲ್ಲ ಕಣೆ. ಹೇಗೂ ಮನೆಗ್ ಬಂದಿದೀಯಲ್ಲ, ಸ್ನಾನ ಮಾಡಿ ದೀಪ ಬಿಡು, ನಾನು ಸ್ವಲ್ಪ ಹೊಲದ ಹತ್ರ ಹೋಗ್ ಬರ್ತೀನಿ ಎಂದು ಹೇಳಿ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಹಾಗೆ ಸ್ವಲ್ಪ ಸಮಯ ಕಳೆದ ನಂತರ ಕತ್ತಲಾಗುತ್ತಾ ಇರುವಾಗ ಹೊಲದ ಕೆಲಸ ಮುಗಿಸಿಕೊಂಡು ಶಾರದಾ ಪ್ರಸಾದರು ಮಣ್ಣಿನ ರೋಡ್ ಮೇಲೆ ನಡೆಯುತ್ತಾ ಮನೆ ಕಡೆಗೆ ಹೊರಡುತ್ತಾರೆ. ಮನೆಗೆ ಹೋಗ್ಬೇಕು ಅಂದ್ರೆ ಭಯವಾಗ್ತಾ ಇದ್ದಾರೆ. ಯಾಕೆ ಶಾರದಾ? ಮೊಮ್ಮಗ ಮೊಮ್ಮಗಳು ಮಾಡುವ ತುಂಟತನದ ಬಗ್ಗೆ, ಗಲಾಟೆ ಬಗ್ಗೆ ಯಾರಾದ್ರೂ ಮನೆ ಹತ್ರ ಬರ್ತಾರೆ ಅಂತನಾ? ಅದಕ್ಕಲ್ಲ ರೀ, ಮಕ್ಕಳು ಮಲ್ಕೊಳ್ಳಲ್ಲ ಅಲ್ವಾ? ಬಿಸಿಯಾಗಿದೆ ಅಂತ, ಉಸಿರು ಕಟ್ತಾ ಇದೆ ಅಂತ, ಫ್ಯಾನ್ ಗಾಳಿ ಸರಿಯಾಗಿ ಬರ್ತಾ ಇಲ್ಲ ಅಂತ, ನಾವು ಮನೇಲಿ ಇರಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ, ಅಳ್ತಾ ಇರ್ತಾರೆ. ಆ ಅಳು ಕೇಳಿ ಪಕ್ಕದ ಮನೆಯವರು ಕೂಡ ಎದ್ದೇಳ್ತಾ ಇದ್ದಾರೆ. ಮಕ್ಕಳಿಗೆ ಏನೋ ಒಂದು ಸಮಾಧಾನ ಹೇಳ್ಬೇಕು ಶಾರದಾ. ಮಕ್ಕಳು ಅವ್ರಿಗೇನ್ ಗೊತ್ತು, ನಮ್ಮ ಕಷ್ಟ ಅರ್ಥವಾಗುವುದಿಲ್ವಲ್ಲ, ಅರ್ಥ ಮಾಡಿಕೊಳ್ಳುವ ವಯಸ್ಸು ಕೂಡ ಅವರದ್ದಲ್ಲ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಮನೆಗೆ ಬರುತ್ತಾರೆ. ರಾತ್ರಿ ಆಗುತ್ತೆ. ಹರೀಶ್ ಭವ್ಯ ಇಬ್ಬರು ಸೇರಿ ಬಿಸಿಯಾಗಿದೆ ಅಂತ ಒಬ್ಬರು, ಉಸಿರು ಕಟ್ತಾ ಇದೆ ಅಂತ ಮತ್ತೊಬ್ಬರು ಅಳೋದಿಕ್ಕೆ ಶುರು ಮಾಡ್ತಾರೆ. ಶಾರದಾ ಪ್ರಸಾದ್ ರಮೇಶರು ಎಷ್ಟು ಸಮಾಧಾನಿಸಿದರೂ ಮಕ್ಕಳು ಕೇಳ್ತಾನೆ ಇರ್ಲಿಲ್ಲ, ಅಳ್ತಾನೆ ಇರ್ತಾರೆ. ಏನೇ ಸೊಸೆ, ಏನಾದ್ರೂ ಹೇಳಿ ಮಕ್ಕಳನ್ನ ಸಮಾಧಾನಿಸ್ಬೋದಲ್ಲ? ಏನ್ ಹೇಳಿ ಅತ್ತೆ, ನನಗೇನಾದ್ರೂ ಮಹಿಮೆ ಇದ್ಯಾ ಈ ಮನೆಯೆಲ್ಲ ಐಸಿನ ಮನೆ ಆಗ್ಬೇಕು ಅಂತ? ಆಗ್ಲೇ ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ ಈ ಮನೆ ಐಸಿನ ಮನೆ ಆಗಿ ಹೋಗುತ್ತಾ? ಹಾಗನ್ಬೇಡ್ವೆ ಸೊಸೆ, ಮೇಲೆ ತಥಾಸ್ತು ದೇವತೆಗಳಿರುತ್ತೆ, ಅವ್ರೇನಾದ್ರೂ ತಥಾಸ್ತು ಅಂತ ಹೇಳಿದ್ರಂದ್ರೆ ನಮ್ಮ ಮನೆ ಐಸ್ ಮನೆಯಾಗಿ ಬಿಡುತ್ತೆ ಎಂದು ಶಾರದಾ ಹೇಳುತ್ತಲೇ Anamika ಹೀಗಂತಾಳೆ. ನೀವು ನಿಮ್ಮ ಸೋಂಬೇರಿತನ, ಈ ಕಾಲದಲ್ಲಿ ತಥಾಸ್ತು ದೇವತೆಗಳು ಎಲ್ಲಿರ್ತಾರೆ? ಈ ಕಾಲದಲ್ಲಿ ಏನಾದ್ರೂ ಇದ್ರು ಕೂಡ ನಾನು ಈಗ ನಮ್ಮನೆ ಐಸಿನ ಮನೆ ಆಗ್ಬೇಕು ಅಂತ ಅಂತ ಇದ್ದೀನಲ್ಲ, ಈ ಮನೆ ಐಸಿನ ಮನೆ ಆಗುತ್ತಾತೆ ಎಂದು ಶಾರದಳ ಹತ್ತಿರ Anamika ಹೇಳುತ್ತಲೇ ಆ ಮನೆ ಐಸಿನ ಮನೆಯಾಗಿ ಬದಲಾಗಿ ಹೋಗುತ್ತದೆ. ಅದನ್ನು ನೋಡಿ ಮನೆಯಲ್ಲಿರುವವರೆಲ್ಲರೂ ಸಂತೋಷ ಪಡುತ್ತಾರೆ. ಆದರೆ ಅನಾಮಿಕಳಿಗೆ ಮಾತ್ರ ಅಯೋಮಯವಾಗಿರುತ್ತೆ. ತಕ್ಷಣ ಆಕಾಶದ ಕಡೆಗೆ ನೋಡುತ್ತಾ, ಓ ತಥಾಸ್ತು ದೇವತೆಗಳೇ, ನನಗೆ ಕರುಣಿಸಿ ನನಗೆ ಶಕ್ತಿ ಕೊಟ್ಟಿದ್ದೀರಾ, ಸಂತೋಷ. ನಾನು ಯಾವಾಗ ಐಸ್ ಚೂರಿನ ಮನೆ ಬೇಕು ಅಂತ ಕೇಳಿಕೊಂಡಾಗೆಲ್ಲ ಹೀಗೆ ಬದಲಾಗುವ ಹಾಗೆ ನನ್ನನ್ನು ಕರುಣಿಸಿ. ನಿಜಕ್ಕೂ ನೀವು ಹೀಗೆ ಇರ್ತೀರಾ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ ಹೊರತು ನಮ್ಮ ಮನೆ ಹೀಗೆ ಬದಲಾಗುತ್ತೆ ಅಂತ ಕೂಡ ಅಂದ್ಕೊಂಡಿರ್ಲಿಲ್ಲ ದೇವತೆಗಳೇ. ನೀವು ನಮಗೆ ಕರುಣಿಸಿ ಈ ಬಿಸಿಲು ಕಾಲದಲ್ಲಿ ನಮಗೆ ಉಪಶಮನ ಕರುಣಿಸಿದ್ದಕ್ಕೆ ನಾವು ಯಾವತ್ತಿಗೂ ಋಣಿಯಾಗಿರ್ತೀವಿ ದೇವತೆಗಳೇ ಎಂದು ಆ ತಥಾಸ್ತು ದೇವತೆಗಳಿಗೆ Anamika ಕೈ ಮುಗಿಯುತ್ತಾಳೆ. ಅಷ್ಟೇ ಅಲ್ಲ, Anamika ಏನೋ ಮಾತಿನ ವರಸೆಗೆ ಅಂದ ಆ ಐಸೂರಿನ ಮನೆಯೇ ಮಾತು ನಿಜವಾಗುತ್ತಲೇ ಆ ಮನೆಯವರು ಸಂತೋಷ ಪಡುವುದೇ ಅಲ್ಲದೆ ಬಿಸಿಲಿನ ತಾಪದಿಂದ ಅವರೆಲ್ಲರಿಗೂ ಉಪಶಮನ ಕೂಡ ಸಿಗುತ್ತದೆ. ಮಕ್ಕಳಿಗಾಗಿ ಆ ಐಸಿನ ಮನೆಯನ್ನು Anamika ಅದ್ಭುತವಾಗಿ ಉಪಯೋಗಿಸಿಕೊಳ್ಳುತ್ತಾ ಇರುತ್ತಾಳೆ. ಇನ್ನು ಆ ನಂತರ ರಾತ್ರಿ ಹೊತ್ತು ಬಿಸಿಲಿನ ಬೇಗೆ ಇಲ್ಲದೆ ಇದ್ದುದರಿಂದ ಮಕ್ಕಳು ಹಾಯಾಗಿ ಮಲಗಿಕೊಳ್ಳುತ್ತಾರೆ. ಬೆಳಗಿನ ವೇಳೆ ಪ್ರಶಾಂತವಾಗಿ ಹಾಯಾಗಿ ಸ್ಕೂಲ್ಗೆ ಹೋಗಿ ಓದಿಕೊಳ್ಳುತ್ತಾ ಇರುತ್ತಾರೆ. ಅತ್ತೆ ಶಾರದಾ ನೀರಿನ ಪೈಪ್ ಹಿಡ್ಕೊಂಡು ಹಿತ್ತಲಿನಲ್ಲಿರುವ ತರಕಾರಿ ಗಿಡಗಳಿಗೆ ನೀರ್ ಹಾಕ್ತಾ ಇರ್ತಾಳೆ. ಬಡ ಸೊಸೆ Anamika ಪೂಜಾ ಸಾಮಗ್ರಿಯ ಜೊತೆಗೆ ಲಂಚ್ ಬಾಕ್ಸ್ ಕೂಡ ತೆಗೆದುಕೊಂಡು ಶಾರದಳ ಹತ್ತಿರ ಬರ್ತಾಳೆ. ಅತ್ತೇ, ಅರ್ಥವಾಯ್ತು ಕಣೆ ಸೊಸೆ, ಗುಡಿಗೆ ಅಲ್ವಾ? ಮಕ್ಕಳು ಸ್ಕೂಲ್ಗೆ ಹೋಗಿದ್ದಾರೆ, ಅವರು ಮಗ ಹೊಲದ ಹತ್ರ ಹೋಗಿದ್ದಾರೆ, ಆಗಿರದ ಪ್ರಶಾಂತತೆ ಈಗ ಬರುತ್ತೆ ಎಂದು ಶಾರದಾ ಹೇಳುತ್ತಲೇ Anamika ಸ್ವಲ್ಪ ಕೋಪದಿಂದ ನೋಡುತ್ತಾಳೆ. ನೋಡಿದ್ ಸಾಕು ಕಣೆ ಸೊಸೆ, ಗುಡಿಗೆ ಹೋಗು. ನೀನ್ ತಗೊಂಡು ಹೋಗೋ ಹೂವಿಗಾಗಿ, ಹೊಡೆಯುವ ತೆಂಗಿನಕಾಯಿಗಾಗಿ ನಿನ್ನ ದೇವ್ರು ಎದುರು ನೋಡ್ತಾ ಇರ್ತಾನೆ. ನೀನ್ ಹಾಕುವ ಅನ್ನ ಸಾರಿಗಾಗಿ ನಿನ್ನ ಇಷ್ಟವಾದ ಸ್ವಾಮಿ ನಿನ್ನನ್ನ ಎದುರು ನೋಡ್ತಾ ಇರ್ತಾನೆ. ನಿಮ್ಗೆ ಕೈ ಮುಗಿತೀನಿ ಅತ್ತೆ, ದೇವರ ಬಗ್ಗೆ ಹಾಗೆ ಮಾತಾಡ್ಬೇಡಿ ಎಂದು Anamika ಅನ್ನುತ್ತಲೇ ಶಾರದಳಿಗೆ ಕೋಪ ಬರುತ್ತೆ. ಕೈಗಳಲ್ಲಿರುವ ನೀರಿನ ಪೈಪನ್ನು ಕೆಳಗೆ ಹಾಕಿ ಅನಾಮಿಕಳ ಹತ್ತಿರಕ್ಕೆ ಕೋಪದಿಂದ ಬರ್ತಾಳೆ. ದೇವ್ರು ದೇವ್ರು ಅಂತ ದಿನಾ ಗುಡಿಗೆ ಹೋಗಿ ಪೂಜೆ ಮಾಡ್ತಾ ಇದೆಯಲ್ಲ ಸೊಸೆ, ಹಾಕಿದ ಕಬ್ಬಿನ ಬೆಳೆ ನಾಶವಾಗುತ್ತಾ ನಮ್ಮ ಜೀವನ ನಗೆ ಪಾಲು ಬೀದಿ ಪಾಲಾಗ್ತಾ ಇದೆಯಲ್ಲ, ಯಾಕೆ ನಿನ್ನ ದೇವ್ರು ಆ ದಯೆ ತೋರಿಸ್ಲಿಲ್ಲ? ಹಾಗಂತ ಯಾಕೆ ಅಂದ್ಕೋತಾ ಇದ್ದೀರಿ ಅತ್ತೆ? ಅವನ ದಯದಿಂದಲೇ ನಾವು ಸ್ವಲ್ಪವಾದ್ರೂ ತಿಂತಾ ಇದ್ದೀವಿ ಅಂತ ನೀವು ಯಾಕೆ ಅಂದ್ಕೋತಾ ಇಲ್ಲ? ನಿನ್ ಜೊತೆ ವಾದ ಮಾಡೋದ್ರಿಂದ ಬಾಯಿ ನೋವು ಹೊರತು ಸರಿಯಾದ ಉತ್ತರನೇ ಬರಲ್ಲ. ಅತ್ತೆ, ದೇವ್ರಿದ್ದಾನೆ ಅಂತ ನಾನ್ ನಂಬ್ತಾ ಇದ್ದೀನಿ. ದಿನವೂ ಗುಡಿಗೆ ಹೋಗಿ ನಮಗೆ ಅವನು ಕೊಡ್ತಾ ಇರೋದ್ರಲ್ಲೇ ಸ್ವಲ್ಪ ತೆಗೆದು ಅವನಿಗೆ ಪ್ರಸಾದ ಅಂತ ಇಡ್ತಾ ಇದ್ದೀನಿ. ಸ್ವಾಮಿ ರೂಪದಿಂದ ಅವನೇ ಇದ್ದಾನೆ ಅಂತ ಬಲವಾಗಿ ನಂಬಿ ದಿನವೂ ಅನ್ನ ಹಾಕ್ತಾ ಇದ್ದೀನಿ. ಹಾಕು ಸೊಸೆ ಹಾಕು, ನಿನ್ನ ನಂಬಿಕೆ ನಿನ್ನನ್ನ ನಿನ್ನ ಸಂಸಾರವನ್ನ ಕಾಪಾಡುತ್ತೆ ಅಂತ ನಾನು ಕೂಡ ಆಸೆ ಪಡ್ತಾ ಇದ್ದೀನಿ ಕಣೆ. ಹೂವು ತೆಂಗಿನಕಾಯಿ ತಗೊಂಡ್ಯಾ ಇಲ್ವಾ? ತಗೊಂಡಿದ್ದೀನಿ ಅತ್ತೆ, ಅದನ್ನ ಹೇಗೆ ಮರ್ತ್ ಹೋಗ್ತೀನಿ? ಆದ್ರೂ ನೀವೇನೋ ಅತ್ತೆ, ನಾನು ದಿನವೂ ಗೂಡಿಗೆ ಹೋಗುವ ಪ್ರತಿ ಸಲನೂ ಹೂವು ಇಟ್ಕೊಂಡಿದ್ಯಾ, ತೆಂಗಿನಕಾಯಿ ತಗೊಂಡ್ಯಾ ಅಂತ ಕೇಳ್ತೀರಾ? ಆದ್ರೆ ದಿನವೂ ತಗೊಂಡ್ ಹೋಗ್ತಾ ಇರೋ ಲಂಚ್ ಬಾಕ್ಸ್ ಬಗ್ಗೆ ಮಾತ್ರ ಕೇಳಲ್ಲ. ಯಾಕತ್ತೆ? ಅದು ನೀನು ಮರ್ತ್ ಹೋಗಲ್ವಲ್ಲ ಸೊಸೆ, ಅದಕ್ಕೆ ನಾನು ಕೇಳಲ್ಲ ಬಿಡು. ಲಂಚ್ ಬಾಕ್ಸ್ ತಗೊಂಡ್ ಹೋಗುವ ಗಡಿಬಿಡಿಯಲ್ಲಿ ಹೂವ ತೆಂಗಿನಕಾಯಿ ಮರ್ತೋಗಿರ್ತೀಯ ಅಂತ ಅದು ಮಾತ್ರನೇ ಕೇಳ್ತೀನಿ. ನಾನು ಏನನ್ನು ಮರ್ತೋಗಲ್ಲ ಅತ್ತೆ, ಯಾಕಂದ್ರೆ ಆ ಎರಡು ನನಗೆ ಮುಖ್ಯವೇ ಅಲ್ವಾ. ಪೂಜೆ ಮಾಡಿದ ಮೇಲೆ ಆ ಸ್ವಾಮಿ ಹತ್ರ ಹೋಗಿ ಅನ್ನ ಕೊಡ್ತಾ ಇರ್ತೀನಿ. ಈಗ ನಾನೇನು ಲಂಚ್ ಬಾಕ್ಸ್ ಬಗ್ಗೆ ಕೇಳಿಲ್ವಲ್ಲ.
ನಾನು ಲಂಚ್ ಬಾಕ್ಸ್ ತಗೊಂಡ್ ಹೋಗ್ತಾ ಇರೋದು ನಮ್ಮ ಒಳಿತಿಗಾಗಿ ಅಲ್ವಾ ಅತ್ತೆ? ಸರಿ ಕಣೆ ಸೊಸೆ, ನಿನ್ ನಂಬಿಕೆಯಿಂದಾದ್ರೂ ಆ ದೇವ್ರು ಕರುಣಿಸಿ ನಮ್ಗೆ ಒಳ್ಳೇದ್ ಮಾಡುವ ಹಾಗೆ ಆಗ್ಲಿ. ಆಗ್ಲೇ ನಾವು ಬದುಕ್ತೀವಿ, ನಾವು ನಾಲ್ವರನ್ನ ಬದುಕಿಸ್ಲಿಕ್ಕೆ ಆಗುತ್ತೆ. ಸರಿ ಅತ್ತೆ, ಮತ್ತೆ ಈಗ ನಾನು ಗುಡಿಗೆ ಹೋಗ್ ಬರ್ತೀನಿ. ಜಾಗೃತಿಯಾಗಿ ಹೋಗ್ಬಾರೆ ಸೊಸೆ, ಬಹಳ ದೂರ ಇರುತ್ತಲ್ಲ. ಹೌದು ಅತ್ತೆ ಎಂದು ಹೇಳಿ Anamika ಗುಡಿಗೆ ಹೊರಡುತ್ತಾಳೆ. ಕಣ್ಣಿಗೆ ಕಾಣಿಸದ ಹುಳ ಹಿಡಿದು ನಾಶವಾಗುತ್ತಿರುವ ಕಬ್ಬಿನ ಬೆಳೆಯನ್ನು ನೋಡುತ್ತಾ ಪ್ರಸಾದ್ ರಮೇಶರು ದುಃಖ ಪಡುತ್ತಾ ಕಣ್ಣೀರು ಹಾಕೋತಾ ಇರ್ತಾರೆ. ಅವರ ಹೊಲದ ಪಕ್ಕದಲ್ಲಿ ಹಸಿರಾಗಿರುವ ಕಬ್ಬಿನ ಬೆಳೆಯ ರೈತ ದಿವಾಕರ್ ಬರ್ತಾನೆ. ಒಳಗೊಳಗೆ ಸಂತೋಷ ಪಡ್ತಾ ಇರ್ತಾನೆ ದಿವಾಕರ್. ನಾನು ಹೊಡೆದ ಕಣ್ಣಿಗೆ ಕಾಣದ ಹುಳದ ಔಷಧಿ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ನನಗಿಂತ ತುಂಬಾ ಚೆನ್ನಾಗಿ ಕಬ್ಬು ಬೆಳೆದು ಹೆಚ್ಚು ದುಡ್ಡು ಸಂಪಾದಿಸಬೇಕು ಅಂತ ಅಂದ್ಕೋತೀರಾ? ಈಗ ಹೇಗೆ ಸಂಪಾದಿಸ್ತೀರೋ ನಾನು ನೋಡ್ತೀನಿ ಎಂದು ದಿವಾಕರ್ ಅಂದುಕೊಳ್ಳುತ್ತಾನೆ. ಆದರೆ ಮೇಲಕ್ಕೆ ಮಾತ್ರ ದುಃಖದಿಂದ ನಟಿಸುತ್ತಾ ದುಃಖದ ಮುಖವಿಟ್ಟು, ಅಯ್ಯೋ ರಮೇಶು, ನಿನ್ನ ಕಬ್ಬಿನ ಬೆಳೆಗೇನಾಯ್ತು, ಹೀಗೆ ನಾಶವಾಗ್ತಾ ಇದೆ? ಏನಾಯ್ತು ಅರ್ಥವಾಗ್ತಿಲ್ಲ ದಿವಾಕರ್. ಈ ಹೊಲದಲ್ಲಿ ಯಾವ ಬೆಳೆ ಹಾಕಿದ್ರು ನಾಶವಾಗ್ತಾ ಇದೆ. ಎಷ್ಟು ತರದ ಔಷಧ ಹಾಕಿದ್ರು ಬೆಳೆ ಕೈಗೆ ಬರ್ತಾ ಇಲ್ಲ. ಈ ಸಲ ಕೂಡ ಬೆಳೆಗಾಗಿ ಮಾಡಿದ ಸಾಲ ಮೈಮೇಲ್ ಬಿದ್ದ ಹಾಗೆ. ಪ್ರಸಾದ್ ಚಿಕ್ಕಪ್ಪ, ಕಬ್ಬಿನ ಬೆಳೆ ಬೆಳೆಯೋದ್ರಲ್ಲಿ ನಿನ್ಗೆ ಒಳ್ಳೆ ಅನುಭವ ಇದೆ ಅಲ್ಲ, ಒಳ್ಳೆ ಹೆಸರು ಕೂಡ ಇದೆ ಊರಲ್ಲಿ. ಅಂತಹದ್ದು ನೀನ್ ಹಾಕಿದ ಕಬ್ಬಿನ ಬೆಳೆ ಹೀಗೆ ನಾಶವಾಗೋದಂದ್ರೇನು? ನನಗೇನು ಅರ್ಥವಾಗ್ತಾ ಇಲ್ಲ. ನಮ್ಮ ತಲೆ ಬರಹ ಸ್ವಲ್ಪ ದಿನ ಚೆನ್ನಾಗಿರಲ್ಲ ಕಣೋ. ಏನ್ ಮಾಡ್ಬೇಕೋ ಹೇಗ್ ಮಾಡ್ಬೇಕೋ ಅರ್ಥವಾಗ್ತಾ ಇಲ್ಲ. ಟೌನ್ ನಲ್ಲಿರುವ ಔಷಧಿ ಶಾಪ್ ಹತ್ರ ಹೋಗಿ ಹೀಗೆ ಕಬ್ಬಿನ ಬೆಳೆ ನಾಶವಾಗ್ತಿದೆ ಅಂತ ಹೇಳಿ ಏನಾದ್ರೂ ಔಷಧಿ ತಗೊಂಡ್ಬಂದು ಹೊಡಿ ಚಿಕ್ಕಪ್ಪ. ಹೀಗೆ ನಾಶವಾಗ್ತಿರುವ ಕಬ್ಬಿನ ಬೆಳೆ ನೋಡ್ತಾ ಇದ್ರೆ ನನಗೆ ಸಂಕಟ ಆಗುತ್ತೆ ಎಂದು ದಿವಾಕರ್ ಮೇಲಕ್ಕೆ ಗಟ್ಟಿಯಾಗಿ ಕೇಳಿಸುವಂತೆ ಸಹಾನುಭೂತಿಯಿಂದ ಮಾತನಾಡುತ್ತಾ ಒಳಗಡೆ ಮಾತ್ರ ಅವರನ್ನು ನೋಡುತ್ತಾ ಸಂತೋಷ ಪಡುತ್ತಾ, ಮನಸ್ಸಿಟ್ಟು ಆಲೋಚನೆ ಮಾಡಿದ್ರೆ ಅರ್ಥವಾಗುತ್ತೆ ನಾನು ನಿಮ್ಮ ಪಕ್ಕದ ಹೊಲಕ್ಕೆ ಬಂದಾಗಿನಿಂದ ನಿಮ್ಮ ಬೆಳೆ ನಾಶವಾಗ್ತಾ ಇದೆ ಅಂತ. ಆದ್ರೆ ನೀವು ಹಾಗೆ ಆಲೋಚನೆನೇ ಮಾಡ್ತಾ ಇಲ್ಲ. ನಿಮಗೆ ಯಾವತ್ತಿಗೂ ನಾನೇ ನಾಶ ಮಾಡ್ತಾ ಇರೋ ವಿಷಯ ಗೊತ್ತಿಲ್ಲ ಎಂದು ಅಂದುಕೊಂಡು ಅಲ್ಲಿಂದ ದಿವಾಕರ್ ಹೊರಟು ಹೋಗುತ್ತಾನೆ. ಇನ್ನು Anamika ಗುಡಿಗೆ ಬರುತ್ತಾಳೆ. ಹೂವು ತೆಂಗಿನಕಾಯಿ ಪೂಜಾರಿಗೆ ಕೊಡುತ್ತಾಳೆ. ಪೂಜಾರಿ ಮಂತ್ರ ಓದುತ್ತಾ ದೇವರಿಗೆ ಆರತಿ ಮಾಡುತ್ತಾನೆ. Anamika ಕೈ ಮುಗಿಯುತ್ತಾಳೆ. ಆರತಿ ತೆಗೆದುಕೊಂಡು ಅನಾಮಿಕಳ ಹತ್ರ ಬರ್ತಾನೆ ಪೂಜಾರಿ. Anamika ಆರತಿ ತೆಗೆದುಕೊಂಡ ನಂತರ, ಕರುಣಿಸು ಕಾಪಾಡು ತಂದೆ, ಕಷ್ಟದಿಂದ ನಮ್ಮ ಕುಟುಂಬವನ್ನು ಹೊರಗೆ ತೆಗಿ ತಂದೆ ಎಂದು ಬೇಡಿಕೊಳ್ಳುತ್ತಾಳೆ. ನಿನಗೆಲ್ಲ ಶುಭವೇ ಆಗುತ್ತೆ ತಾಯಿ, ನೀನೇನು ದುಃಖ ಪಡಬೇಡ ಎಂದು ಹೇಳಿ ಒಂದು ತೆಂಗಿನಕಾಯಿ ಚಿಪ್ಪನ್ನು ಕೊಡುತ್ತಾನೆ. Anamika ಅದನ್ನು ತೆಗೆದುಕೊಂಡು ಅಲ್ಲಿಂದ ಆ ಗುಡಿಯ ಆವರಣದಲ್ಲಿರುವ ಮರದ ಹತ್ತಿರ ಧ್ಯಾನದಲ್ಲಿ ಕೂತ್ಕೊಂಡ ಸ್ವಾಮೀಜಿ ಹತ್ರಕ್ಕೆ ಬರ್ತಾಳೆ. ಸ್ವಾಮೀಜಿಯನ್ನು ನೋಡಿ ಕೈ ಮುಗಿಯುತ್ತಾಳೆ.
ಬಂದ್ಯಾ ತಾಯಿ? ಹೌದು ಸ್ವಾಮಿ, ನಿಮಗೆ ಆಹಾರ ಕೂಡ ತಂದಿದ್ದೀನಿ ಎಂದು ಹೇಳುತ್ತಲೇ ಸ್ವಾಮೀಜಿ ತನ್ನ ಹತ್ತಿರವಿರುವ ಮಣ್ಣಿನ ಪಾತ್ರೆಯನ್ನು ತೋರಿಸುತ್ತಾನೆ. Anamika ಅದರಲ್ಲಿ ಊಟವಿಡುತ್ತಾಳೆ. ಸ್ವಾಮೀಜಿ ಸಂತೋಷ ಪಡುತ್ತಾ, ಯಾಕೆ ತಾಯಿ ನೀನು ಅಷ್ಟೆಲ್ಲ ದುಃಖ ಪಡ್ತಾ ಇದೀಯಾ? ಇಲ್ಲ ಸ್ವಾಮಿ, ನಾನೇನು ದುಃಖ ಪಡ್ತಾ ಇಲ್ಲ. ನಿಮಗೆ ಸಂತೋಷವಾಗಿಯೇ ಊಟ ತಗೊಂಡ್ಬರ್ತಾ ಇದ್ದೀನಿ, ಸಂತೋಷವಾಗಿಯೇ ಊಟ ಹಾಕ್ತಾ ಇದ್ದೀನಿ. ನನಗೇನಕ್ಕೆ ಸ್ವಾಮಿ ದುಃಖವಿರುತ್ತೆ? ನೀನು ದುಃಖ ಪಡ್ತಾ ಇರೋದು ನನಗೆ ತಗೊಂಬರ್ತಾ ಇರುವ ಊಟದ ಬಗ್ಗೆ ಅಲ್ಲ ಅಂತ ನನಗೆ ಅರ್ಥವಾಗ್ತಾ ಇದೆ ತಾಯಿ. ನಿನ್ನ ಮನಸ್ಸಿನಲ್ಲಿ ಏನೋ ಒಂದು ತಿಳಿಯದ ವೇದನೆ, ಏನೋ ಒಂದು ದುಃಖ, ಮೇಲಕ್ಕೆ ಹೇಳಲಾರದ ಕಣ್ಣೀರಿನಲ್ಲಿದೆ. ಅದು ನನಗೆ ಹೇಳ್ಬೇಕು ತಾಯಿ. ಅವೆಲ್ಲ ಏನಕ್ಕೆ ಸ್ವಾಮಿ? ಊಟ ತಗೊಂಡ್ ಬಂದೆ ಅಲ್ಲ, ನೀವು ಹೊಟ್ಟೆ ತುಂಬಾ ತಿನ್ನಿ. ನಿನ್ನ ಕಣ್ಣೀರ ಕಥೆಯನ್ನು ಹೇಳಿದ್ರೆ ನಾನು ಈ ದಿನ ನೀನು ಕೊಟ್ಟ ಊಟವನ್ನು ತಿಂತೀನಿ. ಅಯ್ಯ, ತಮಗೆ ತಿಳಿಯದ ನಿಜವಿಲ್ಲ. ನಮಗಿರುವ ಹೊಲದಲ್ಲಿ ಯಾವ ಬೆಳೆ ಹಾಕಿದ್ರೂ ನಾಶ ಬಿಟ್ಟು ದುಡ್ಡು ಕೈಗೆ ಬರ್ತಾ ಇಲ್ಲ, ಸಾಲವೇ ಮಿಕ್ತಾ ಇದೆ, ಕಣ್ಣೀರಿನ ಬದುಕಾಗ್ತಾ ಇದೆ ಸ್ವಾಮಿ ಎಂದು Anamika ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಆ ಕಣ್ಣೀರನ್ನು ನೋಡಿದ ಸ್ವಾಮಿ ಕಣ್ಣು ಮುಚ್ಚಿಕೊಳ್ಳುತ್ತಾನೆ. ಸ್ವಾಮಿಗೆ ಎಲ್ಲವೂ ಕಾಣಿಸುತ್ತದೆ. ಹುಳ ಹಿಡಿದು ಬೆಳೆ ನಾಶವಾಗುವ ಔಷಧಿಯನ್ನು ಆ ಹೊಲಕ್ಕೆ ಹೊಡೆಯುತ್ತಿರುವ ದಿವಾಕರ್ ಕಾಣಿಸುತ್ತಾನೆ. ಸ್ವಾಮಿ ತಕ್ಷಣ ಕಣ್ಣು ತೆಗೆಯುತ್ತಾನೆ. ದುಃಖ ಪಡಬೇಡ ತಾಯಿ, ನಿಮಗೆ ಒಳ್ಳೆ ದಿನಗಳು ಬರುತ್ತೆ. ಒಬ್ಬರ ಸ್ವಾರ್ಥ ನಿಮ್ಮನ್ನು ಹೀಗೆ ನಾಶ ಮಾಡ್ತಾ ಇದೆ. ಒಂದು ಸ್ವಾರ್ಥ ನಿಮ್ಮನ್ನು ಬದುಕೋದಕ್ಕೆ ಬಿಡದೆ ಕಣ್ಣೀರಿನ ಪಾಲು ಮಾಡ್ತಾ ಇದೆ. ಅಯ್ಯ, ಆ ಸ್ವಾರ್ಥ ಯಾರ್ದೋ ಹೇಳಿ ಸ್ವಾಮಿ. ಯಾರು ಮೋಸ ಮಾಡ್ತಾ ಇದ್ದಾರೋ ನೀವು ತೋರಿಸಿ ಸ್ವಾಮಿ. ವಿಧಾತನಿಗೆ ಎಲ್ಲರೂ ಸಮಾನವೇ ತಾಯಿ. ಈ ದಿನ ತಮ್ಮ ಕೈ ಮೇಲಿದೆ ಅಂತ ಬೀಗುವವರು ಯಾವುದೋ ಒಂದು ದಿನ ಬೋರಲಾಗಿ ಬೀಳುತ್ತಾರೆ. ದುಃಖ ಪಡುತ್ತಾ ಇರುವವರಿಗೆ ಸಂತೋಷಿಸುವ ದಿನ ಕೂಡ ಬರುತ್ತೆ. ಸಮಾಧಾನದಿಂದ ಎದುರು ನೋಡ್ಬೇಕು. ಹಾಗೆ ಸ್ವಾಮಿ, ಈಗಾದ್ರೂ ನೀವು ಊಟ ಮಾಡಿ. ನಾನು ಹೇಳಿದ ಹಾಗೆ ಮಾಡು ತಾಯಿ, ನಿನ್ನ ಪರಿಸ್ಥಿತಿಯೆಲ್ಲ ಚೆನ್ನಾಗಿ ಹೊಂದಿಕೊಳ್ಳುತ್ತೆ ಎಂದು ಹೇಳಿ ಕಣ್ಣು ಮುಚ್ಚಿಕೊಂಡು ಮಂತ್ರ ಓದ್ತಾ ಇರ್ತಾನೆ ಸ್ವಾಮೀಜಿ. ಗಾಳಿಯಲ್ಲಿ ಒಂದು ಕಲಶ ಪ್ರತ್ಯಕ್ಷವಾಗುತ್ತದೆ. ಸ್ವಾಮೀಜಿ ತಕ್ಷಣ ಕಣ್ಣು ತೆಗೆದು ಆ ಕಲಶವನ್ನು ಅನಾಮಿಕಳಿಗೆ ಕೊಡುತ್ತಾನೆ. Anamika ವಿನಯದಿಂದ ಕೈ ಮುಗಿಯುತ್ತಾಳೆ. ನೋಡು ತಾಯಿ, ನಾನು ಹೇಳುವುದು ಜಾಗೃತಿಯಾಗಿ ಕೇಳು. ಈ ಕಲಶದ ತುಂಬಾ ನೀರಿದೆ. ಆ ನೀರು ಎಷ್ಟೋ ಪವಿತ್ರವಾಗಿದ್ದು, ಇದನ್ನು ತೆಗೆದುಕೊಂಡು ಹೀಗೆ ಹೊಲದ ಹತ್ತಿರಕ್ಕೆ ಹೋಗು. ನಿಮ್ಮ ಹೊಲದಲ್ಲಿ ಚೆಲ್ಲು, ನಿನಗೆ ಎಲ್ಲವೂ ಶುಭವೇ ಆಗುತ್ತೆ ಎಂದು ಹೇಳಿ ಅನಾಮಿಕಳಿಗೆ ಕೊಡುತ್ತಾನೆ ಸ್ವಾಮಿ.
ಇನ್ನು Anamika ಸ್ವಲ್ಪವೂ ತಡ ಮಾಡದೆ ಆ ಕಲಶವನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಸ್ವಾಮೀಜಿ ಸಂತೋಷದಿಂದ ಊಟ ಮಾಡ್ತಾ ಇರ್ತಾನೆ. Anamika ಕಬ್ಬಿನ ಬೆಳೆ ಹತ್ರ ಬರ್ತಾಳೆ. ಅನಾಮಿಕಳ ಕೈಯಲ್ಲಿರುವ ಕಲಶವನ್ನು ನೋಡಿ, ಏನಮ್ಮ ಸೊಸೆ, ಆ ಕಲಶದಲ್ಲಿ ಏನ್ ತಗೊಂಬಂದೆ? ಮಾವಯ್ಯ, ಈ ಕಲಶವನ್ನು ಗುಡಿ ಹತ್ತಿರ ನಾನು ದಿನವೂ ಅನ್ನ ಹಾಕುವ ಸ್ವಾಮಿ ಕೊಟ್ಟಿದ್ದಾರೆ ಮಾವಯ್ಯ ಎಂದು ಹೇಳುತ್ತಲೇ ರಮೇಶ್ ವ್ಯಂಗ್ಯದಿಂದ, ಆದ್ರಿಂದ ತಲೆ ಹೊಡ್ಕೊ ಅಂತ ಹೇಳಿದ್ನಾ, ಇಲ್ಲಾಂದ್ರೆ ಒಂದೊಂದು ಕಬ್ಬಿನ ಗಿಡವನ್ನು ಹೊಡಿ ಅಂತ ಹೇಳಿದನ. ಆದರೆ ಪ್ರಸಾದ್ ಮಾತ್ರ ಕೋಪದಿಂದ ನೋಡುತ್ತಾನೆ ರಮೇಶ್ನನ್ನು. ಇನ್ನು ರಮೇಶ್ ಏನು ಮಾತನಾಡದೇ ಇರ್ತಾನೆ. ಇಷ್ಟಕ್ಕೂ ವಿಷಯವೇನು ಹೇಳು ತಾಯಿ? ಮಾವಯ್ಯ, ಈ ಕಲಶದಲ್ಲಿರುವ ನೀರು ಬಹಳ ಪವಿತ್ರವಾಗಿದ್ದು ಅಂತ ಹೊಲದಲ್ಲಿ ಪ್ರೋಕ್ಷಿಸು ಅಂತ ಹೇಳಿದ್ದಾರೆ ಮಾವಯ್ಯ, ಅದಕ್ಕೆ ನಾನು ಇಲ್ಲಿಗೆ ತಗೊಂಬಂದೆ. ಸರಿ ತಾಯಿ, ಪ್ರೋಕ್ಷಿಸು. ಯಾವ ಸ್ವಾಮಿಯ ಮಾತಿನಲ್ಲಿ ಯಾವ ಮಹತ್ವ ಅಡಗಿದೆಯೋ ಗೊತ್ತಿಲ್ವಲ್ಲ, ಪ್ರೋಕ್ಷಿಸಮ್ಮ ಎಂದು ಹೇಳುತ್ತಲೇ Anamika ಕಬ್ಬಿನ ಹೊಲದ ಬೆಳೆಯಲ್ಲಿ ತಿರುಗುತ್ತಾ ಕಲಶದಲ್ಲಿರುವ ನೀರನ್ನು ಪ್ರೋಕ್ಷಿಸುತ್ತಾ ಇರುತ್ತಾಳೆ. ಸ್ವಲ್ಪ ಸಮಯದ ನಂತರ ಆ ನೀರು ಪ್ರೋಕ್ಷಿಸುವುದು ಆಗಿ ಹೋಗುತ್ತದೆ. ಎಲ್ಲರೂ ಸೇರಿ ಮನೆಗೆ ಹೋಗುತ್ತಾರೆ. ಮಾರನೇ ದಿನ ದಿವಾಕರ್ ಅಳುತ್ತಾ ಪ್ರಸಾದ್ ಅವರ ಮನೆಗೆ ಬರ್ತಾನೆ. ಚಿಕ್ಕಪ್ಪ, ಚಿಕ್ಕಪ್ಪ, ನನ್ನನ್ನು ಕ್ಷಮಿಸು ಚಿಕ್ಕಪ್ಪ, ಆ ಹೊಲದಲ್ಲಿ ಯಾವ ಬೆಳೆ ಹಾಕಿದ್ರೂ ನಾಶವಾಗಬೇಕು ಅಂತ ಕಣ್ಣಿಗೆ ಕಾಣದ ಹಾಗೆ ನಾಶ ಮಾಡುವ ಹುಳದ ಔಷಧಿ ತಂದು ನಿಮ್ಮ ಹೊಲದಲ್ಲಿ ಸೇರಿಸಿದೆ. ಅದಕ್ಕೆ ನೀವು ಹಾಕಿದ ಪ್ರತಿ ಬೆಳೆಯು ನಾಶವಾಗ್ತಾ ಬಂತು ಎಂದು ದುಃಖ ಪಡುತ್ತಾ ದಿವಾಕರ್ ಹೇಳುತ್ತಾನೆ. ತಾನು ಮಾಡಿದ ತಪ್ಪು ದಿವಾಕರ್ ಒಪ್ಪಿಕೊಳ್ಳುತ್ತಾನೆ. ಅದು ಸರಿ ಕಣೋ, ಈಗ ಇದೆಲ್ಲ ಯಾಕೆ ಹೇಳ್ತಾ ಇದೀಯಾ? ಒಂದು ಸಲ ಕಬ್ಬಿನ ಬೆಳೆ ಹತ್ರ ಹೋಗೋಣ ಬನ್ನಿ ಚಿಕ್ಕಪ್ಪ, ನಿಮ್ಗೆ ತಿಳಿಯುತ್ತೆ ಎಂದು ಹೇಳುತ್ತಲೇ ಪ್ರಸಾದ್, ಶಾರದಾ, ರಮೇಶ್, Anamika ಎಲ್ಲರೂ ಸೇರಿ ಅವರ ಕಬ್ಬಿನ ಬೆಳೆ ಹೊಲದ ಹತ್ತಿರಕ್ಕೆ ಹೋಗುತ್ತಾರೆ. ಪ್ರಸಾದನ ಕಬ್ಬು ಬಂಗಾರದ ಹಾಗೆ ಹೊಳೆಯುತ್ತಾ ಇದ್ದರೆ ದಿವಾಕರ್ ಕಬ್ಬಿನ ಬೆಳೆ ಮಾತ್ರ ನಾಶವಾಗಿ ಹೋಗಿರುತ್ತದೆ. ಬಂಗಾರದ ಕಬ್ಬಿನ ಬೆಳೆಯನ್ನು ನೋಡಿ ಎಲ್ಲರೂ ಸಂತೋಷಿಸುತ್ತಾರೆ. ಇದು ನನ್ನ ಬಡ ಸೊಸೆ ಅನಾಮಿಕದ ಬಂಗಾರದ ಕಬ್ಬಿನ ಬೆಳೆ, ಇದನ್ನು ಜಾಗೃತಿಯಾಗಿ ನೋಡ್ಕೋಬೇಕು. ಅಗತ್ಯವಿರುವವರೆಗೂ ಮಾತ್ರ ಕರಗಿಸಿಕೊಂಡು ಮಾರ್ಕೊಂಡು ನಮ್ಮ ಬದುಕನ್ನ ಸಂತೋಷವಾಗಿ ಸಾಗಿಸಬೇಕು. ಹೌದು ಮಾವಯ್ಯ, ಇದೆಲ್ಲ ಸ್ವಾಮಿ ನಮಗೆ ತೋರಿಸಿದ ದಯ ಎಂದು ಹೇಳುತ್ತಲೇ ಎಲ್ಲರೂ ಆ ದಿನದಿಂದ ಬಂಗಾರದ ಕಬ್ಬಿನ ಬೆಳೆಯನ್ನು ಮಾರಿಕೊಳ್ಳುತ್ತಾ ತಮ್ಮ ಜೀವನವನ್ನು ಸಂತೋಷದಿಂದ ಜೀವಿಸುತ್ತಾ ಇರುತ್ತಾರೆ.